ಕೇಂದ್ರ ತಂದಂತ ಟೆನ್ ಪರ್ಸೆಂಟ್
ನೀವ್ ಹೇಳುವಾಗ ನಾ ಕೂತಿ
ಆಯ್ತು, ಮಾತಾಡ್ಲಿ.
ಆರ್ಥಿಕವಾಗಿ ಹಿಂದುಳಿದ ಜನ
ನೋಡ್ರಿ,
ಆಯ್ತು, ನೀವು
ಕೊಟ್ಟಿದ್ದು
ಅವ್ರು ಹೇಳಿದ್ಮೇಲೆ
ಕೂತು ಕೇಳಿ.
ಸರಿ.
ಮಾತಾಡ್ತಾ ಇದಾರೆ, ನೀವು ಎದ್ದಾಡ್ತೀರಲ್ರಿ.
ಇದು ಸುಪ್ರೀಂ ಕೋರ್ಟ್ ಹೇಳಿದ್ಮ್ಯಾಗ
ಕೂತ್ಕೊಳ್ರಿ ಪ್ಲೀಸ್.
ಯತ್ನಾಳ್ ಅವರೇ,
ಸ್ವಲ್ಪ ಮಾತಾಡೋದು ಬೇಕಾಬಿಟ್ಟಿ ಮಾಡಿರೋ
ಸುಪ್ರೀಂ ಕೋರ್ಟ್ ಹೇಳಿದ್ರೆ ಸಂವಿಧಾನಾತ್ಮಕ
ಏ ನೀವು ಕೂತ್ಕೊಳ್ಳಿ, ಇವ್ರು ಯಾಕೆ ಎದ್ದಾಡ್ತಾರೆ
ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ.
ಬಾಧ್ಯತೆ ಇದೆ.
ಇಲ್ಲಿ? ಶಿವಲಿಂಗ ಅವ್ರೆ, ಬಸಂತಪ್ಪ ಅವರೇ,
ಯಾಕೆ ಲಿಂಗಾಯತರು, ಒಕ್ಕಲಿಗರು ಈ ದೇಶದ ನಾಗರಿಕರಲ್ವಾ?
Yatnal ಯತ್ ಯತ್ನಾಳ್ ಅವರೇ, ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ?
ನಾವೇ ಯಾಕೆ ನಮ್ಮ ಹಕ್ಕನ್ನು ಕೇಳಬಾರ್ದು? ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ
ಯತ್ನಾಳ್,
ಆಯ್ತು,
ಪಂಗಡದ ಮೀಸಲಾತಿಗೆ ನಾವು
ಕೂತ್ಕೊಳ್ರಿ, ಆಯ್ತಲ್ಲ, ನೀವ್ ಹೇಳ ಆಯ್ತಲ್ಲ,
ನಿಮ್ಮ
ವಿರೋಧ ಇಲ್ಲ.
ಕೂತ್ಕೊಳ್ಳಿ ಪ್ಲೀಸ್.
ಅಭಿಪ್ರಾಯ ತಾವು ಹೇಳಿದ್ದೀರಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೀವು ನಿಮ್ಮ ನಿಮ್ಮ ಕುರುಬ ಜನಾಂಗನ ಯಾಕೆ ಯಾವತ್ತೂ ಎಷ್ಟಿಗೆ ಸೇರಿಸ್ತಾ ಇಲ್ಲ?
ಏ ಬಸಂತಪ್ಪ ಅವರೇ, ಬಸಂತ ಬಸಂತಪ್ಪ ಅವರೇ, ಅಯ್ಯೋ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ?
ನೀವ್ಯಾಕೆ ಅದ್ರ ಬಗ್ಗೆ ಮಾತಾಡುವುದಿಲ್ಲ ಇವತ್ತು?
ಮಾನ್ಯ
ಯತ್ನಾಳ್ ನೋಡಿ ಬಸಂತಪ್ಪ ಅವರೇ, ನಿಮಗೆ ಬುದ್ಧಿ ಜಾಸ್ತಿ ಗೊತ್ತಿದೆ, ಇಲ್ಲಿ ತೋರಿಸ್ಬೇಕಂತ ಇಲ್ಲ, ಗೊತ್ತಾಯ್ತಾ? ಅವರಲ್ಲಿ ಮಾತಾಡಿ, ನೀವೇನು ಅವ್ರಿಗೆ ಮಾತಾಡ್ತೀರಿ? ಮುಖ್ಯಮಂತ್ರಿ ಇಲ್ಲಿ ನಿಂತಿದ್ದಾರೆ, ಫಸ್ಟ್ ಅದು ಕಲೀರಿ. ಮುಖ್ಯಮಂತ್ರಿ ಎದ್ದು ನಿಂತಾಗ ಯಾರು ಹೇಳ್ಬಾರ್ದು ಅಂತ ಹೇಳಿ ಅವ್ರು ಸರಿ, ಅವ್ರು ಹೇಳ್ತಾರೆ ಪಾಯಿಂಟ್ ಹೇಳ್ತಾರೆ, ಅದಕ್ಕೆ ಮುಖ್ಯಮಂತ್ರಿ ಇದ್ದಾರೆ, ಅದು ನಾನು ಹೇಳ್ತೇನೆ ಅವ್ರಿಗೆ, ನೀವು ಇದು ಸರಿ ಇದ್ರಲ್ಲ ಅವರೊಂದು ಸರಿ ಮಾಡುದು.
ಅವ್ರು ಎದ್ದೇಳ್ಬಾರಂತ ಹೇಳ್ರಿ ನೀವು.
ಮಾನ್ಯ
ಯತ್ನಾಳ್ ಅವರೇ, ನೀವೆಲ್ಲ ವಿಚಾರ ಎಲ್ಲ ಹೇಳಿದ್ರಿ, ಮುಖ್ಯ ಅದಕ್ಕೆ ಕ್ಲಾರಿಟಿ, ಅದಕ್ಕೆ ಯಾಕೆ ಎದ್ದು ಮಾತಾಡಿದ್ರಿ ಮಧ್ಯದಲ್ಲಿ?
ಮಾನ್ಯ ಅಧ್ಯಕ್ಷರೇ, ಬಸ್.